ನಮಸ್ಕಾರ ವೀಕ್ಷಕರೇ, ಜೆ ವಿ ಕಿಚನ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಕುಂದಾಪುರ ಸ್ಟೈಲ್ ಮಳಿ ಸುಕ್ಕ ಹೇಗೆ ಮಾಡೋದಂತ ನೋಡೋಣ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿಲ್ಲಿ ಒಂದು ಎರಡು ಸೇರಾಗುವಷ್ಟು ಮಳಿಯನ್ನು ತಗೊಂಡಿದ್ದೆ. ಇದನ್ನೀಗ ಹೇಗೆ ಒಡೆಯುವುದಂತ ನೋಡೋಣ. ಈ ದಪ್ಪ ಇರುವ ಕಡೆ ಈ ಥರ ಕತ್ತಿಯಲ್ಲಿ ಒಡ್ಕೊಳ್ಬೇಕು. ಚೂಪಿರೋ ಕಡೆ ಅದನ್ನು ಬಾಯಿ ಬಿಟ್ಕೊಳ್ಳಲ್ಲ, ದಪ್ಪ ಇರುವ ಕಡೆಯಲ್ಲಿ ಒಡ್ಕೊಂಡ್ರೆ ಬಾಯಿ ಬಿಟ್ಕೊಳ್ಳುತ್ತೆ. ನಾವಿಲ್ಲಿ ಒಂದು ಚಿಪ್ಪೆಯನ್ನು ಚೆಲ್ತೀವಿ, ಇನ್ನೊಂದು ಚಿಪ್ಪೆಯನ್ನು ಅದನ್ನು ಇಟ್ಕೊಳ್ಬೋದು. ಒಬ್ಬೊಬ್ಬರು ಹತ್ತು ಈ ಥರ ಮಳಿ ಒಡಿಲಿಕ್ಕೆ ಬರಲಿಲ್ಲ ಬರಲಿಲ್ಲ ಅಂದರೆ ಎರಡು ಚಿಪ್ಪೆಯನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಚಿಪ್ಪೆಯನ್ನು ಕೆಳಗಡೆ ಚೆಲ್ತೇನೆ, ಇನ್ನೊಂದು ಚಿಪ್ಪೆಯನ್ನು ಅದರಲ್ಲಿರುವ ಮಾಂಸವನ್ನು ತೆಗೆದಿಟ್ಕೊಂಡು ಒಂದೇ ಚಿಪ್ಪೆ ಹಾಕೋದು. ಈಗ ಎಲ್ಲ ಮಳಿಯನ್ನು ಒಡೆದಾಗಿದೆ, ಇದನ್ನು ಕ್ಲೀನ್ ಮಾಡುವಾಗಿದೆ, ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಇಟ್ಕೊಳ್ತೇನೆ. ಈಗ ನೀವು ಫಸ್ಟ್ ಟೈಮ್ ಯಾರಾದರೂ ಮಳಿ ಸುಕ್ಕ ಮಾಡೋರಿದ್ದರೆ ಈ ವಿಡಿಯೋ ಅವರಿಗೆ ಯೂಸ್ ಆಗುತ್ತೆ, ಅವರಿಗೂ ಕೂಡ ನೀವು ಶೇರ್ ಮಾಡ್ಬೋದು. ನಾನಿಲ್ಲಿ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಇದನ್ನು ಸೈಡಲ್ಲಿ ಇಡ್ತೇನೆ. ಈಗ ಮಸಾಲೆಯನ್ನು ರುಬ್ಕೊಳ್ಳಿಕ್ಕೆ ತಯಾರು ಮಾಡ್ಕೊಳ್ಳೋಣ. ಒಂದೂವರೆ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ತಿದ್ದೆ ಮಿಕ್ಸಿ ಜಾರಿಗೆ. ಹಾಗೆ ಕೊತ್ತಂಬರಿ ಕಾಳು ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಳ್ತಾ ಇದ್ದೆ. ಒಂದು ಕಾಲು ಚಮಚ ಜೀರಿಗೆ ಹಾಕ್ಕೊಳ್ಳೋಣ. ಮತ್ತು ಒಂದು ಚಿಟಿಕೆ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೆ ನಾನಿಲ್ಲಿ. ಅಂದರೆ ಒಂದು ಹತ್ತು ಹದಿನೈದು ಕಾಳನ್ನು ಹಾಕ್ಕೊಳ್ತಾ ಇದ್ದೆ. ಒಂದು ಅರ್ಧ ಈರುಳ್ಳಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಹಾಕಿದ್ದೆ. ಒಂದು ಕಾಲು ಚಮಚ ಓಮ್ ಕಾಳನ್ನು ಹಾಕಿದ್ದೆ ನಾನು, ಒಂದು ಚಿಟಿಕೆ ಆಗುವಷ್ಟು, ಕಾಲು ಚಮಚಕ್ಕಿಂತ ಸ್ವಲ್ಪ ಕಡಿಮೆ. ಒಂದು ಎಂಟು ಹತ್ತು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಿದ್ದೆ. ಇವೆಲ್ಲ ಮಸಾಲೆಯನ್ನು ನಾನು ಡ್ರೈ ಆಗಿ ಹುರಿದಿಟ್ಕೊಂಡಿದ್ದು, ಎಣ್ಣೆ ಹಾಕದೆ ಹುರಿದಿಟ್ಕೊಂಡಿದ್ದು. ಇಲ್ಲಿ ಒಂದು ಕಡಿ ಆಗುವಷ್ಟು ತೆಂಗಿನಕಾಯನ್ನು ಹಾಕ್ಕೊಳ್ತಾ ಇದ್ದೆ ನಾನಿಲ್ಲಿ. ಒಂದು ತೆಂಗಿನಕಾಯಲ್ಲಿ ಒಂದು ಕಡಿ ಹಾಕ್ಕೊಳ್ತಾ ಇದ್ದೆ. ಅರ್ಧ ತೆಂಗಿನಕಾಯನ್ನು ಹಾಕ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೆ. ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡು ರುಬ್ಕೊಳ್ಬೇಕು. ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೆ ಒಂದು ನಾಲ್ಕೈದು ಎಸಳು, ಒಂದು ಈರುಳ್ಳಿ, ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಪಾತ್ರೆ ಇಟ್ಕೊಂಡು ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೆ ನಾನೊಂದು ಎರಡು ಸ್ಪೂನ್ ಆಗುವಷ್ಟು. ನೀವು ಯಾವ ಎಣ್ಣೆ ಉಪಯೋಗಿಸ್ಕೊಳ್ತೀರಿ ಅದನ್ನ ಹಾಕ್ಕೊಳ್ಬೋ ಹಾಕ್ಕೊಳ್ಬೋದು. ಹಾಗೆ ಈರುಳ್ಳಿ, ಟೊಮೆಟೊ ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಮೆತ್ತಗಾದ ಮೇಲೆ ನಾನು ಇಲ್ಲಿ ಟೊಮೆಟೊನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೆ ನೋಡಿ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೆ ನಾನಿಲ್ಲಿ. ಒಂದು ಚಿಟಿಕೆ ಆಗುವಷ್ಟು ಕಸ್ತೂರಿ ಮೆಥಿಯನ್ನು ಹಾಕ್ಕೊಳ್ಳೋಣ.
ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ನಾನಿಲ್ಲಿ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಮಳಿಯನ್ನು ಹಾಕ್ಕೊಳ್ತೇನೆ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈಗ ನಾನಿಲ್ಲಿ ರುಬ್ಬಿಟ್ಟಂಥ ಮಿಶ್ರಣವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೆ, ತುಂಬ ನೀರು ಹಾಕುವ ಅವಶ್ಯಕತೆ ಇಲ್ಲ. ನಾನೊಂದು ಸ್ವಲ್ಪ ದಪ್ಪವಾಗಿಯೇ ಮಾಡ್ತಾಯಿದ್ದೆ ಇದನ್ನ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲ ಕಡೆ ಮಸಾಲೆ ಹೊಂದ್ಕೊಳ್ಳುವ ಹಾಗೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿಯನ್ನು ಹಾಕಿದ್ದೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಳ್ತಾ ಇದ್ದೆ ನೋಡಿ. ಸ್ವಲ್ಪ ಸ್ವಲ್ಪನೇ ಇದನ್ನು ಈ ಥರ ಕೈ ಆಡಿಸ್ಕೊಳ್ತಿರ್ಬೇಕು. ಉಪ್ಪನ್ನು ನೋಡಿಕೊಂಡು ನಾನಿಲ್ಲಿ ಇನ್ನೂ ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ. ಆವಾಗ ಹಾಕಿಟ್ಟಿದ್ದೆ, ಕಡಿಮೆ ಅನಿಸಿದರೆ ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಒಂದೆರಡು ಕುದಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ತುಂಬ ಚೆನ್ನಾಗಾಗತ್ತೆ. ಚಪಾತಿ, ದೋಸೆ, ಇಡ್ಲಿಗೂ ಸೂಟಾಗತ್ತೆ, ಅನ್ನಕ್ಕೂ ಚೆನ್ನಾಗಾಗತ್ತೆ ಇದು. ಇದೇ ಥರ ಚೆನ್ನಾಗಿ ಒಂದೆರಡು ಕುದಿ ನಾನಿಲ್ಲಿ ಚೆನ್ನಾಗಿ ಅದು ಮೇಲ್ಗಡೆ ಎಣ್ಣೆ ತೇಲಾಡುವ ಹಾಗೆ ಅದನ್ನು ಕುದಿಸ್ಕೊಳ್ಬೇಕು. ಮೇಲ್ಗಡೆ ಎಲ್ಲ ಎಣ್ಣೆ ಬಿಟ್ಕೊಳ್ತಾ ಬರುತ್ತೆ, ಆವಾಗ ಇದು ಚೆನ್ನಾಗಿ ಕುದ್ದು ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ತುಂಬ ಸಿಂಪಲ್ಲಾಗಿ ನಾವು ಮ ತುಂಬ ಈಸಿಯಾಗಿ ಮಳಿ ಸುಕ್ಕವನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ನಿಮ್ಮ ಮಳಿ ಒಡೆಯಲಿಕ್ಕೆ ಬರಲಿಲ್ಲ ಅನ್ನೋರು ಕೆಲವೊಬ್ಬರು ಮಳಿ ಒಡೆಯೋರು ಮ ಒಡ್ಕೊಡ್ತಾರೆ, ಅವ್ರು ಮಳಿ ಮಾರೋರೇ ಒಡ್ಕೊಳ್ತಾರೆ, ಅವ್ರ ಹತ್ರ ಒಡ್ಕೊಂಡು ತಗೊಬರ್ಬೋದು. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.